ಹೀಗೆ fengal cyclone ಎಫೆಕ್ಟ್ ಬೆಂಗಳೂರಿಗೂ ಕೂಡ ತಟ್ತಾ ಇದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿತಾ ಇದ್ದು bengaluru ತೊಯ್ದು ತೊಪ್ಪೆಯಾಗಿ ಹೋಗಿದೆ. ಅಲ್ಲಲ್ಲಿ ಅವಾಂತರಗಳು ಕೂಡ ನಡೆದಿದ್ದು, ಶಾಲೆಗಳಿಗೆ ರಜೆ ಇಲ್ಲದ ಕಾರಣ ಶಾಲೆಗಳಿಗೆ ತೆರಳೋದಕ್ಕೆ ಮಕ್ಕಳು ಪರದಾಡ್ತಾ ಇದ್ದಂತ ದೃಶ್ಯ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ.
ಬೆಂಗಳೂರನ್ನು ನಡುಗಿಸುತ್ತಿದೆ fengal cyclone. ಬಿಟ್ಟು ಬಿಡದೆ ಸುರಿತಿರುವ ಮಳೆ, ಜನ ಹೈರಾಣ. ನಿನ್ನೆ ಮಧ್ಯಾಹ್ನದಿಂದಲೂ ಬೆಂಗಳೂರಿನಲ್ಲಿ ಬಿಟ್ಟು ಬಿಡದೆ ಸುರಿತಿರುವ ಮಳೆ ಬೆಂಗಳೂರಿಗರನ್ನ ಹೈರಾಣಾಗಿಸಿದೆ. ಜಿಟಿ ಜಿಟಿ ಮಳೆ, ಚುಮು ಚುಮು ಚಳಿ, ಥಂಡಿ ಗಾಳಿ, ಟ್ರಾಫಿಕ್ ಜಾಮ್ ಬೆಂಗಳೂರಿಗರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ರಾತ್ರಿಯಿಂದಲೂ ಸುರಿತಿರುವ ಮಳೆಗೆ ಜನ ನಡುಗಿ ಹೋಗಿದ್ದಾರೆ.
ರಜಾ ಕೊಡಬೇಕು. ಬಸ್ ಬೇಗ ಬಸ್ ಸಿಗಲ್ಲ, ಮತ್ತು ಮಳೆ ಬರ್ತಾನೆ ಇದೆ, ರಸ್ತೆ ಎಲ್ಲ ಬ್ಲಾಕ್ ಆಗಿದೆ, ಟ್ರಾಫಿಕ್ ಜಾಸ್ತಿ, ಅದೆಲ್ಲ.
ತುಂಬ ಸಮಸ್ಯೆ ಆಗ್ತಾ ಇದೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ಕೊಟ್ಟಿದ್ದರು, ಅಟ್ಲೀಸ್ಟ್ ಒಂದು two days or actually four days ಇದೆ, ಟೂ ಡೇಸ್ ಆರ ಕೊಡಲೇಬೇಕು ಅಟ್ಲೀಸ್ಟ್ ಮಕ್ಳಿಗೆ. ಇಲ್ಲಾಂದರೆ ಆಗಲೇ ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಅವ್ರಿಗೆ ಶುರುವಾಗಿದೆ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಸ್ವಲ್ಪ ಎರಡು ದಿನ ಕೊಟ್ಟರೆ ಒಳ್ಳೆಯದು ಅಟ್ಲೀಸ್ಟ್ ಮಕ್ಕಳಿಗೆ, ಚಂಡಮಾರುತ ಕಮ್ಮಿ ಆಗೋವರೆಗೂ. ಇಲ್ಲ ನಮಗೂ ಆಫೀಸ್ಗೆ ಹೋಗೋಕ್ಕೆ ಎಲ್ಲ ತುಂಬ ತೊಂದರೆ, ಕರ್ಕೊಂಬಂದು ಬಿಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಅವ್ರು ಅವ್ರ ಪಾಡ್ಗೆ ಅವ್ರು ಬಸ್ಸಲ್ಲಿ ಬರೋರು. ಈಗ ನಮಗೂ ಅದು ತೊಂದರೆ ಆಗ್ತಾ ಇದೆ.
ಇನ್ನು ಬೆಂಗಳೂರಿನಲ್ಲಿ ಶಾಲಾ ಕಾಲೇಜುಗಳಿಗೆ ಇಂದು ರಜೆ ಘೋಷಣೆ ಮಾಡಿಲ್ಲ. ರಜೆ ಘೋಷಣೆ ಮಾಡದ ಕಾರಣ ಶಾಲಾ ಕಾಲೇಜಿಗೆ ತೆರಳಲು ವಿದ್ಯಾರ್ಥಿಗಳು ಪರದಾಡಿದ್ದಾರೆ.
ಬೆಂಗಳೂರಿನ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಟ್ಟಿಲ್ಲ. ಸದ್ಯ ಗಮನಿಸ್ತಾ ಇದ್ರೆ ಮಲ್ಲೇಶ್ವರಂನ ಹಿಮಾಂಶು ಜ್ಯೋತಿ ವಿದ್ಯಾಪೀಠ ಶಾಲೆಯ ಮುಂಭಾಗದಲ್ಲಿ ಈಗಾಗಲೇ ಮಳೆಯಲ್ಲೇ ಪೋಷಕರು ತಮ್ಮ ಮಕ್ಕಳನ್ನ ಕರ್ಕೊಬಂದು ಶಾಲೆಗೆ ಬಿಡುವಂತ ದೃಶ್ಯಗಳು ಕಂಡು ಬರ್ತಾ ಇದೆ. ಇನ್ನು ಆ ಮಳೆ ಬರ್ತಾ ಇರುವಂತ ಆ ಸಂದರ್ಭ ಆಗಿರೋದ್ರಿಂದ ಸಾಕಷ್ಟು ಪೋಷಕರು ಈಗ ಕೊಡೆಗಳನ್ನು ಹಿಡ್ಕೊಂಡು ಜೊತೆಗೆ ಮಕ್ಕಳಿಗೆ ರೇನ್ ಕೋಟ್ ಹಾಗೆ ಜರ್ಕಿನ್ಗಳನ್ನ ಹಾಕೊಂಡು ಕರ್ಕೊ ಬರುವಂತ ದೃಶ್ಯಗಳು ಇಲ್ಲಿ ಕಂಡು ಬರ್ತಾ ಇದೆ.
ಇಲ್ಲಿ ನೋಡಿ, ಮಳೆ ನಡುವೆಯೂ ಬೈಕ್ನಲ್ಲಿ ಮಗುವನ್ನ ಪೋಷಕರೊಬ್ಬರು ಶಾಲೆಗೆ ಕರೆದೊಯ್ದರು. ಬೆಂಗಳೂರಿನಲ್ಲಿ ಎಲ್ಲೆಡೆ ಈ ದೃಶ್ಯ ಸಾಮಾನ್ಯವಾಗಿತ್ತು. ಚಾಮರಾಜಪೇಟೆಯ ಜೆಜೆ ನಗರದಲ್ಲಿ ಮನೆ ಕುಸಿತ. ನೆರೆ ರಾಜ್ಯ ತಮಿಳುನಾಡು ಪುದುಚೇರಿಗೆ ಅಪ್ಪಳಿಸಿರುವಂತಹ ಚಂಡಮಾರುತದಿಂದ ಭಾರಿ ಮಳೆಯಾಗ್ತಿದೆ. ಇದರ ಎಫೆಕ್ಟ್ ಬೆಂಗಳೂರಿಗೂ ತಟ್ಟಿದೆ. ಮಳೆಯಿಂದಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಅವಾಂತರಗಳಾಗಿವೆ. ಚಾಮರಾಜಪೇಟೆಯ ಜೆಜೆ ನಗರದಲ್ಲಿ ಎಪ್ಪತ್ತು ವರ್ಷದ ಹಳೆ ಮನೆ ಕುಸಿದಿದೆ. ಮನೆಯಲ್ಲಿ ಸಿಲುಕಿದ್ದ ವೃದ್ಧ ದಂಪತಿಯನ್ನ ಬೇರೆಡೆಗೆ ಶಿಫ್ಟ್ ಮಾಡಲಾಗಿದೆ. ಅದೃಷ್ಟವಶಾತ್ ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ನಾಗರಬಾವಿಯಲ್ಲಿ ಗೂಡ್ಸ್ ವಾಹನ ಪಲ್ಟಿ. ನಿರಂತರ ಮಳೆಯಿಂದಾಗಿ ವಾಹನಗಳು ಸ್ಕಿಡ್ ಆಗ್ತಿವೆ. ನಾಗರಬಾವಿ ರಿಂಗ್ ರೋಡ್ನಲ್ಲಿ ಗೂಡ್ಸ್ ವಾಹನವೊಂದು ಪಲ್ಟಿಯಾಗಿದೆ. ವಾಹನ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇನ್ನು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡಿದ್ರು. ಆಫೀಸ್ಗೆ ತೆರಳುತ್ತಿದ್ದವರಿಗೆ ಮಳೆ ಕಿರಿಕಿರಿ ಉಂಟು ಮಾಡಿತ್ತು. ಅಯ್ಯೋ ಸಾಕಪ್ಪ ಈ ಮಳೆ ಸಹವಾಸ, ಒಮ್ಮೆ ಮಳೆ ನಿಂತ್ರೆ ಸಾಕು ಅಂತ ಜನ ಆಫೀಸ್ನತ್ತ ತೆರಳಿದ್ರು. Bureau report, T V nine.